ಶಿಲ್ಪಾ, ಶಿಲ್ಪಾ, ಸೇಳಿ ಸೇಳಿ, ಇದೇನಿದು ಯಾರು ಮಾತಾಡ್ತಾ ಇಲ್ವಲ್ಲ? ಅಲ್ಲ, ನಿನ್ನೆ ಸಾಯಂಕಾಲ ಏನೋ ಕೆಲ್ಸಕ್ಕೆ ಹೋಗಿ ಬರ್ತೀವಿ ಅಂತ ಇಬ್ರು ಹೋದರು, ಇವತ್ತಾಳೆ ಸಾಯಂಕಾಲ ಆಗ್ತಾ ಬಂತು, ಇನ್ನೂ ಮನೆಗೆ ಬರ್ಲಿಲ್ವ ಇವರು? ಅದೇನು ಕೆಲಸ ಮಾಡಕ್ ಹೋದ್ರು? ಹಾಂ, ಏನು ಎಲ್ಲಿಗೆ ಹೋಗ್ತಾರೆ ಅಂತನೂ ಗೊತ್ತಿಲ್ಲ. ಈ ಶಿಲ್ಪ ಸೇಳಿ ಜೊತೆ ಸೇರ್ಕೊಂಡು ಅದೇನು ಮಾಡ್ತಾ ಇದ್ದಾಳೋ ಏನು, ಏನೋ ಕೆಲಸ ಕೆಲಸ ಅಂತಾರೆ. ಆ ಸೇಳಿ ನಿಜವಾಗ್ಲೂ ಕೆಲಸ ಮಾಡ್ತಾಳ? ಮೊದಲೇ ಕಳ್ ಕಳ್ ಕೆಲಸ ಮಾಡಿ ಸಿಗಾಕೊಂಡು ಅಲ್ಲೇ ಜೈಲಿಗೆ ಹೋಗಿ ಬಂದಿದ್ಲು. ಈ ಶಿಲ್ಪ ಅವಳ ಜೊತೆ ಸೇರ್ಕೊಂಡು ಅದೇನು ಕಂತ್ರಿ ಕೆಲಸ ನಡೆಸ್ತಾ ಇದ್ದಾರೋ ಏನೋ ಇಬ್ರು. ಹ್ಞೂ ತಿರ್ಗಾ ದೊಡ್ಡದಾಗಿ ಸಾಚಮ್ಮಂಗೆ ಮಾತಾಡ್ತಾರೆ, ನಾನೊಂದಿಷ್ಟು ಕುಡ್ದು ಬಂದು ಗಲಾಟೆ ಮಾಡ್ತೀನಿ ಅಂತಾನ. ಇವರಿಬ್ರು ಅದೇನು ಕಂತ್ರಿ ಕೆಲಸ ಮಾಡಿ ಅದು ಎಲ್ಲಿ ಯಾರ ಹತ್ರ ತಗಲಾಕೊಂಡವ್ರೋ ಏನೋ ಗೊತ್ತಿಲ್ಲ. ಹಾಂ, ಏನೋಪ್ಪ, ಏನೋ ಊಟ ಗೀಟ ಐತಾ? ನನಗಂತೂ ಹೊಟ್ಟೆ ಹಸಿತೈತೆ, ಹೋಟ್ಲಾಗ ತಿಂದು ಬತ್ತಿದ್ದೆ ನಾನು. ಇಷ್ಟೊತ್ತಿಗೆ ಬಂದಿರ್ತಾರೆ ಬಿಡು, ನಿನ್ನೆ ರಾ ಸಾಯಂಕಾಲ ಹೋದವರು ಇವತ್ತು ಸಾಯಂಕಾಲ ಅಷ್ಟೊತ್ತಿಗೆ ಬಂದಿರ್ತಾರೆ ಅವ್ರ ಕೆಲಸ ಮುಗಿಸ್ಕೊಂಡು ಅದು ಏನಾದರೂ ಕೆಲಸ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಅಂತಾನ ನಾನು ಅಂದ್ಕೊಂಬಂದೆ. ಆದರೆ ಇವ್ರು ನೋಡಿರಿ ಇನ್ನೂ ಬಂದಿಲ್ವಲ್ಲಪ್ಪ ಇಬ್ರು.
ಶಿಲ್ಪರ್ ಮನೆಗೆ ಎರಡ್ ಸಲ ಬಂದೆ ಬೆಳಗ್ಗೆಯಿಂದ, ನಿನ್ನೆ ಸಾಯಂಕಾಲದಿಂದ ಕಾಣಿಸ್ತಾ ಇಲ್ಲ ಅವಳು. ಎಲ್ಲಿ ಹೋಗಿದ್ದಾಳೆ? ಸೇಳಿನೂ ಇಲ್ಲ. ಅವಳ ಗಂಡನಾದ್ರೂ ಕೇಳೋಣ ಅಂದ್ರೆ ಅವನು ಅದೆಲ್ಲಿ ಕುಡ್ದು ಬಿದ್ಕೊಂಡವನೋ ಏನ್ ಕತ್ಯೋ ನೋಡೋಣ. ಈಗ್ಲಾದ್ರೂ ಬಂದೇವ್ರ ಯಾರಾದ್ರೂ ಒಬ್ರಾದ್ರೂ ಮೂವರಲ್ಲಿ ಅಂತಾನ. ಹ್ಮ್ ಶಿಲ್ಪ, ಶಿಲ್ಪ, ಸೇಳಿ, ಸೇಳಿ, ಯಾರಿದ್ದೀರಾ ಮನೇಲಿ? ಯಾರೋ ಒಳಗಿದ್ದಂಗ್ ಕಾಣ್ತಾರೆ. ಯಾ ಯಾರಿದ್ದೀರಾ? ಓ, ನೀನಾ ಮನೆಗಿದ್ದಿದ್ದು? ಈರಾ, ಈರಾ, ಶಿಲ್ಪ ಇಲ್ವಾ ಮನೆಗೆ?
ಶಿಲ್ಪನೂ ಇಲ್ಲ, ಸೇಳಿನೂ ಇಲ್ಲ, ಯಾವಳೂ ಇಲ್ಲ. ಹಾಂ, ನಿನ್ನೆ ಸಾಯಂಕಾಲ ಹೋದವರು ಅದೇನು ಕೆಲಸಕ್ಕೆ ಕಿತ್ತು ಗುಡ್ಡೆ ಆಗ್ತಾ ಇದಾರೋ ಏನೋ, ಇನ್ನೂ ಬಂದಿಲ್ಲ ಮನೆಗೆ. ಹಾಂ, ರಾತ್ರಿ ಎಲ್ಲ ಅದೇನು ಕೆಲಸ ಮಾಡ್ತಾರೋ ಏನು ಕತ್ತೆ ಒಂದು ಗೊತ್ತಿಲ್ಲ. ಮೊದಲೇ ಆ ಸೇಳಿ ಕಳ್ಳಿ, ಅವಳ ಜೊತೆಗೆ ಈ ಶಿಲ್ಪ ಸೇರ್ಕೊಂಡು ಅದು ಏನು ಕಳ್ಳ ಕೆಲಸ ಮಾಡ್ತಾ ಇದ್ದಾರೋ ನನಗಂತೂ ಒಂದು ಗೊತ್ತಿಲ್ಲ. ಹಾಂ, ಇನ್ನ ಬಂದಿಲ್ಲ ನೋಡು.
ಏನೋ ಈರಾ ಹಿಂಗ್ ಹೇಳ್ತಾ ಇದ್ಯಾ? ಅವ್ರು ಏನ್ ಕೆಲ್ಸಕ್ಕೆ ಹೋಗ್ತಾ ಇದ್ರು? ನಾನು ಎಷ್ಟೋ ಸಲ ಕೇಳ್ತಿದ್ದೆ ಶಿಲ್ಪನ, ಏನ್ ಕೆಲ್ಸಕ್ಕೆ ಹೋಗ್ತೀರಾ ಏನ್ ಕೆಲ್ಸಕ್ಕೆ ಹೋಗ್ತೀರಾ ಅಂತನ. ಆದ್ರೆ ಏನೋ ಒಂದ್ ಕೆಲಸ ಮಾಡ್ತೀವಿ, ನಿನ್ಗೆ ಅದೆಲ್ಲ ಯಾಕೆ ಬೇಡ ಬಿಡೆ ರಾಣಿ ಅಂತನ ಬಾಯಿ ಮುಚ್ಚಿ ಸುಮ್ನಿರಿಸ್ತಾ ಇದ್ಲು. ಈಗ ನೋಡಿದ್ರೆ ಅವ್ರು ಏನೋ ಕೆಲ್ಸಕ್ಕೆ ಹೋದ್ರ ಮನೆಗೆ ಬಂದಿಲ್ಲ ಅಂತ ಹೇಳ್ತಾ ಇದೆಯಲ್ಲ ಈರಾ, ಅವ್ರು ಏನ್ ಕೆಲ್ಸಕ್ಕೆ ಹೋಗ್ತಿದ್ರು ನಿನ್ಗೂ ಗೊತ್ತಿಲ್ವಾ? ಹಾ
ಇಲ್ಲ ರಾಣಿ, ನನಗೂ ಗೊತ್ತಿಲ್ಲ.
ಹೌದಾ? ಅಯ್ಯೋ, ಏನ್ ಸೇಳಿ ಜೊತೆಗೆ ನಾನು ಹೋಗಿ ಕಳ್ತನ ಗಿಳ್ತನ ಮಾಡಕ್ ಹೋಗಿ ಸಿಗಾಕಂಡ್ಲ? ಹೋದ್ ಸಲನೇ ಹೋಗಿ ಕಳ್ತನ ಮಾಡ್ಕೊಂಡ್ ಬಂದಿದ್ಲು ಅನ್ಸುತ್ತೆ ಶಿಲ್ಪ ಸೇಳಿ ಜೊತೆಗೆ. ಅದಕ್ಕೇನೆ ಮನ್ಸಿಗೆ ಬಂದಂಗ್ ಖರ್ಚು ಮಾಡ್ಕೊಂಡು ಮನ್ಸಿಗೆ ಬಂದಿದ್ ಮಾಡ್ಕೊಂಡ್ ತಿಂತಾ ಇದ್ಲು ದಿನಾನ. ಈಗ ಎಲ್ಲಿ ಹೋಗಿ ಸಿಗಾಕೊಂಡಿದ್ದಾಳೋ ಏನೋ ಗೊತ್ತಿಲ್ಲ. ಏ ಈರಾ, ಎಲ್ಲೋ ನನ್ ಸೊಸೆ ಶಿಲ್ಪ?
ಎಲ್ಲಿ ಹಾಳಾಗೋದ್ಲೋ ಏನೋ ಯಾರಿಗ್ ಗೊತ್ತು. ನಿನ್ನೆ ಸಾಯಂಕಾಲ ಹೋದವಳು ಇವತ್ತು ಸಾಯಂಕಾಲ ಆದ್ರೂ ಬಂದಿಲ್ಲ. ಅದು ಎಲ್ಲಿ ಹೋಗಿ ಏನು ಕೆಲಸ ಮಾಡ್ತಾ ಇದ್ದಾಳೋ ಗೊತ್ತಿಲ್ಲ ಆ ಸೇಳಿ ಜೊತೆಗೆ ಸೇರ್ಕೊಂಡು. ಹಾಂ,
ಯಾಕೋ ಹಂಗಂತೀಯ? ಅವ್ರಿಬ್ರು ಏನೋ ಚೆನ್ನಾಗಿ ದುಡಿತಾ ಇದಾರಂತಲ್ಲೋ, ಒಳ್ಳೆ ಕೆಲಸ ಮಾಡ್ಕೊಂಡು ದಿವಸಕ್ಕೆ ಸಾವಿರಾರು ಗಟ್ಲೆ ದುಡಿತಾರಂತಲ್ಲೋ, ಅಂತವ್ರನ್ನ ಬೈಕೊಂಡು ಓಡಾಡ್ತೀಯಲ್ಲೋ. ನಿನಗೆ ತಿಂಬಾಕ್ ಒತ್ತೊತ್ತಿಗೆ ಸರಿಯಾಗಿ ಮಾಡಿಕ್ತಿದ್ರಲ್ಲ ದುಡ್ಕೊಂಬಂದ್ ಇಬ್ರು ಎಂತಿರು, ಅವ್ರನ್ನ ಹಿಂಗಂತೀಯಲ್ಲೋ.
ಹಾ, ದುಡಿತಾರೆ ದುಡಿತಾರೆ, ಅದು ಹೋಗಿ ಅದು ಎಲ್ಲಿ ಹೋಗಿ ಅದು ಏನು ಕಾಳ ಕೆಲಸ ಮಾಡ್ತಾ ಇದ್ದಾರೋ ಏನೋ ಆ ಸೇಳಿನೂ ಶಿಲ್ಪನೂ ಸೇರ್ಕೊಂಡು.
ಅಯ್ಯೋ, ಯಾಕೋ ಪೊಲೀಸ್ ಮೇಡಮ್ ಅವ್ರು ಬಂದ್ರು. ರಾಣಿ, ಈ ನೋಡಲ್ಲಿ ಸೇಳಿದಾಳೇನ್ರಿ ಈ ಮನೆಯಲ್ಲಿ? ಹಾ, ಸೇಳಿನ ಯಾಕೆ ಮೇಡಮ್ ಅವರೇ ಅವಳನ್ನ ಕುಡ್ಕೊಂಡ್ ಬಂದಿದ್ದೀರಾ? ಆದ್ರೂ ಆಗ್ಲಿ, ಅವಳು ಇದಾಳ ಇಲ್ವಾ ಅಷ್ಟ್ ಹೇಳ್ರಿ ಸಾಕು. ಹಾ.
ಅಯ್ಯೋ ಮೇಡಮರೇ, ಅವಳು ನೆನ್ನೆನೋ ನೆನ್ನೆ ಸಾಯಂಕಾಲ ಮೂರು ನಾಲ್ಕು ಗಂಟೆ ಹಂಗೆ ಹೋದವಳು ಏನೋ ಕೆಲಸಕ್ಕೆ ಅಂತನ. ನನಗೆ ಇಬ್ಬರು ಹೆಂಡತಿಯರು, ಶಿಲ್ಪ ಮತ್ತೆ ಸೇಳಿ ಅಂತನ, ಅವರಿಬ್ರು ಜೊತೆಗೆ ಹೋಗವ್ರೆ, ಆದರೆ ಇನ್ನೂ ಬಂದಿಲ್ಲ. ನೀವು ಯಾಕೆ ಮೇಡಮರೇ ಸೇಳಿ ನುಡಿಕೊಂಬಂದಿದ್ದೀರಾ? ಅವಳೇನು ಮಾಡಿಳು?
ಓ, ಇಬ್ರು ಕೆಲ್ಸಕ್ಕೆ ಹೋಗ್ತೀವಿ ಅಂತ ಹೇಳಿ ಹೋದ್ರು. ಕೆಲ್ಸಕ್ಕಂತ ಹೇಳಿ ಹೋಗ್ಬಿಟ್ಟು ಕಳ್ಳ ಕೆಲಸ ಮಾಡಿ ಸಿಗಾಕೊಂಡಿದ್ದಾರೆ. ಹ್ಮ್, ಒಬ್ಳು ಸಿಗಾಕೊಂಡಿದ್ದಾಳೆ, ಇನ್ನೊಬ್ಳು ತಪ್ಪಿಸ್ಕೊಂಡಿದ್ದಾಳೆ. ಅದಕ್ಕೆ ಅವಳನ್ನ ಹುಡ್ಕೊಂಡು ಇಲ್ಲಿಗೆ ಬಂದಿರೋದು. ನೀವ್ ಹೇಳ್ತಿರೋದು ನಿಜನಾ? ಅವರಿಬ್ರು ಕಳ್ತನ ಮಾಡಕ್ ಹೋಗಿದ್ರಾ? ಹೌದು, ಒಬ್ಳು ಸಿಗಾಕೊಂಡಿದ್ದಾಳೆ, ಇನ್ನೊಬ್ಳು ಸಿಕ್ಕಿಲ್ಲ, ಅದಕ್ಕೆ ಹುಡ್ಕೊಂಡ್ ಬಂದಿದೀವಿ. ಎಲ್ಲಿ ಅವಳು ಸೇಳಿ? ಅಂದ್ರೆ ಈಗ ಯಾರು ಸಿಗಾಕೊಂಡಿದ್ದಾರೆ, ಯಾರು ತಪ್ಪಿಸ್ಕೊಂಡಿದ್ದಾರೆ ಮೇಡಮ್ ಅವರೇ? ಹಾ, ಶಿಲ್ಪ ಅನ್ನೋಳು ಸಿಗಾಕೊಂಡಿದ್ದಾಳೆ, ಸೇಳಿ ಅನ್ನೋಳು ತಪ್ಪಿಸ್ಕೊಂಡು ಹೋಗಿದ್ದಾಳೆ. ಹಾ, ಆದ್ರೆ ಅವಳೇನ್ ಕಳ್ತನ ಮಾಡಿಲ್ಲ. ಆದ್ರೂನು ಒಂದ್ಸಲ ಕರ್ಕೊಂಡೋಗಿ ವಿಚಾರಿಸ್ಬೇಕು ಅಂತ ಹೇಳಿ ಕರ್ಕೊಂಡು ಹೋಗಕ್ ಬಂದಿದೀವಿ. ಅವಳ ಮನೇಲಿ ಇಲ್ಲ ಇದಾಳ ಇಲ್ವೋ? ಏನು ಕಳ್ತನ ಮಾಡಿ ಸಿಗಾಕೊಂಡಿದ್ದಾಳ ನಮ್ ಶಿಲ್ಪಮ್ಮ. ಏನ್ ಹೇಳ್ತಾ ಇದೀರಾ ಮೇಡಮ್ ಅವರೇ? ಈಗ ಅವಳು ಎಲ್ಲಿದ್ದಾಳೆ? ಏನ್ರಿ ಈ ತರ ಕೇಳ್ತಾ ಇದೀರಾ? ಎಲ್ಲಿದ್ದಾರೆ ಅಂತಂದ್ರೆ? ಹಾ, ಜೈಲ್ನಾಗಿದ್ದಾರೆ. ಜೈಲ್ಗೆ ಹಾಕಿದೀವಿ ಅವನ್ನ ಎಳ್ಕೊಂಡೋಗಿ. ಆ ಸೇಳಿ ಅನ್ನೋಳನ್ನ ವಿಚಾರಿಸ್ಬೇಕಾಗಿತ್ತು, ಅದಕ್ಕೆ ಮನೇಲಿದ್ರೆ ಕರೀರಿ. ಇಲ್ವಾ ಅವಳು?
ಇಲ್ಲ ಮೇಡಮರೇ, ಆಹಾ ಅವಳು ಶಿಲ್ಪನು ನಿನ್ನೆ ಸಾಯಂಕಾಲ ಹೋದವರು, ಇನ್ನೂ ಬಂದೇ ಇಲ್ಲ ಮನೆಗೆ. ನಾವು ಇಷ್ಟೊತ್ತು ಅದ್ರ ಬಗ್ಗೆನೇ ಮಾತಾಡ್ತಿದ್ವಿ, ನೀವು ನೋಡಿದ್ರೆ ಈ ಥರ ಹೇಳ್ತಾ ಇದ್ದೀರಾ. ಹಾಂ, ಅಯ್ಯಯ್ಯೋ, ನಾನು ಅದಕ್ಕೆ ಶಿಲ್ಪನ್ಗೆ ಹೇಳ್ದೆ ಆ ಸೇಳಿ ಜೊತೆಗೆ ಸೇರ್ಬೇಡ, ಅವಳು ಕಳ್ಳಿ ಅಂತಾನ. ನನ್ನ ಮಾತೇ ಕೇಳ್ತಿರ್ಲಿಲ್ಲ ನೋಡು. ಅಲ್ಲ, ಒಂದೇ ದಿವಸಕ್ಕೆ ಒಂದು ಸಾವಿರ ರೂಪಾಯಿ ದುಡ್ಕೊಂಬಂದ್ವಿ ಅಂತ ಹೇಳ್ದಾಗ್ಲೇ ನನಗೆ ಅನುಮಾನ ಬಂತು. ಆದರೆ ಅವರಿಬ್ರು ನನ್ನ ಮಾತು ಕೇಳಲಿಲ್ಲ. ನೀನು ಕುಡ್ಕ, ನಿನ್ನ ಮಾತು ಯಾರು ಕೇಳ್ತಾರೆ? ನೀನು ಸುಮ್ಮನೆ ಹಾಕಿರೋದು ತಿನ್ಕೊಂಡು ಇರು, ನಿನ್ಗೆ ಯಾಕೆ ಬೇಕು, ನಾವೆಲ್ಲ ದುಡ್ದು ನಿನಗೆ ಮುದ್ದೆ ಹಾಕ್ತೀವಿ ಅಂತ ನನ್ನೇ ಬಾಯಿ ಮುಚ್ಚಿಸ್ಬಿಟ್ರು ಇಬ್ರು. ಹಾಂ, ಈಗ ನೋಡು ಸರಿಯಾಗಿ ಆಗೈತಿ ಇಬ್ರಿಗೂ.
ಅಯ್ಯೋ ರಾಣಿ, ಏನೇ ಇದು? ಈ ಶಿಲ್ಪ ಯಾಕೆ ಅವಳ ಜೊತೆಗೆ ಹೋಗಕ್ ಹೋದ್ಲು ಕೆಲ್ಸಕ್ಕೆ? ನಾನ್ ಏನೋ ಬಿಡು, ಏನೋ ಕೆಲ್ಸಕ್ಕೆ ಹೋಗ್ತಾರೇನೋ ಅಂತ ತಿಳ್ಕೊಂಡಿದ್ದೆ, ಆದ್ರೆ ಇಂಥ ಕಳ್ಳ ಕೆಲಸ ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ. ಇಲ್ದಿದ್ರೆ ಆ ಶಿಲ್ಪನ್ಗೆ ಬೈದ್ ಬುದ್ಧಿ ಹೇಳ್ತಿದ್ದೆ. ಅಲ್ಲ, ಸುಮ್ನೇನೆ ಆಗ ಅವ್ರು ಇವರು ಇವೇಕಪ್ಪ ಪುಟ್ಟಮ್ಮರ ಮನೆ ಮನೆ ಕೆಲಸ ಮಾಡ್ಕೊಂಡು ಆರಾಮಾಗಿದ್ಲು. ಆ ಕೆಲಸ ಮಾಡ್ಕೊಂಡು ಇರೋದ್ ಬಿಟ್ಟು ಇಂಥ ಕಳ್ಳ ಕೆಲ್ಸಕ್ಕೆ ಇಳ್ದವಳಲ್ಲ ಈ ಶಿಲ್ಪ. ಸೇಳಿ ಮಾತು ಕೇಳ್ಕೊಂಡು ಈಗ ನೋಡು ಜೈಲ್ನಾಗೆ ಮುದ್ದೆ ಮುರಿತಾ ಇರ್ಬೇಕು. ಹಾ, ಥೂ, ಇವಳಿಗೆ ಯಾಕೆ ಬೇಕಾಗಿತ್ತು ಇಂಥದ್ದೆಲ್ಲನ? ಹಾ, ಆ ಸೇಳಿಗಂತೂ ಒಂದ್ ಈಟುನು ನಿಯತ್ತೆ ಅನ್ನೋದಿಲ್ಲ, ದುಡ್ಕೊಂಡು ತಿನ್ಬೇಕು ಅನ್ನೋದು ಇಲ್ಲ. ಕಾಳು ಕೆಲಸ ಮಾಡ್ಕೊಂಡೆ ಅವಳ ಜೀವನ ಹೊಟ್ಟೆ ಹೊರಿತಾ ಇದ್ದಾಳೆ ಇಷ್ಟು ದಿನ. ಈ ಶಿಲ್ಪ ಬುದ್ಧಿ ಇಲ್ದೇನೆ ಅವಳ ಜೊತೆಗೆ ಸೇರ್ಕೊಂಡ್ಲು. ಹಾ, ಏನೋ ಒಂದ್ಸಲ ಏನೋ ಸಿಗಾಕೊಂಡಿಲ್ಲ, ಎರಡನೇ ಸಲನೂ ಹಂಗೆ ಆಗುತ್ತಾ? ಅದೇನೋ ಹೇಳ್ತಾರಲ್ಲ, ಹಬ್ಬಬ್ಬಕ್ಕೂ ಒಬ್ಬ ಒಬ್ಬಟ್ಟು ಮಾಡಕ್ ಆಗಲ್ಲ ಅಂತಾನ, ಈಗ ಹಂಗಾಯ್ತು. ಹಾ, ಹೋದ್ ಸಲನೂ ಕಳ್ತನ ಮಾಡ್ಕೊಂಡೇ ಬಂದಿದ್ಲು ಅನ್ಸುತ್ತೆ, ಅದಕ್ಕೆ ಚೆನ್ನಾಗಿ ಮಜಾ ಮಾಡ್ಕೊಂಡಿದ್ರು ಇಬ್ರು. ಹಾ, ಮನೆಯಾಗೆ ಎಲ್ಲಿಗೂ ಹೋಗ್ದಂಗೆ. ನನಗೂ ಅನುಮಾನ ಇತ್ತು ಕಣಕ, ಒಂದೇ ದಿವಸಕ್ಕೆ ಸಾವಿರಾರು ರೂಪಾಯಿ ದುಡ್ಕೊಂಬಂದ್ವಿ ಅಂತ ಹೇಳ್ದಾಗ್ಲೇನೆ ನನ್ಗೆ ಅನುಮಾನ ಬಂದಿತ್ತು, ಈ ಸೇಳಿ ಎಲ್ಲೋ ಕಳ್ತನ ಮಾಡಕ್ಕೆ ಕರ್ಕೊಂಡು ಹೋಗ್ತಾಳೆ ಅಂತನ. ಈ ಶಿಲ್ಪನ್ಗೆ ಬಾಯಿ ಬಿಡಿಸ್ಬೇಕು ಅಂತ ನಾನು ಎಷ್ಟು ಕೇಳ್ದೆ, ಏನ್ ಕೆಲ್ಸಕ್ಕೆ ಹೋಗ್ತೀರಾ ಏನ್ ಕೆಲ್ಸಕ್ಕೆ ಹೋಗ್ತೀರಾ ಅಂತನ. ಕೊನೆಗೂ ಹೇಳಿಲ್ವಲ್ಲ ಅವಳ ಶಿಲ್ಪ. ಹಾ ನೋಡು, ಹೇಳ್ದಲೇನೆ ಈಗ ಏನೋ ಮೊದಲನೇ ಸರಿ ಏನೋ ಸಿಗಾಕೊಂಡಿಲ್ಲ ಅವ್ರ ಅದೃಷ್ಟದಿಂದನ, ಎರಡನೇ ಸಲನೂ ಹಂಗೆ ಆಗುತ್ತಾ? ಈಗ ಸಿಗಾಕೊಂಡು ಜೈಲಿಗೆ ಸೇರವಳೆ. ಈಗ ಸೇಳಿ ಅದೆಲ್ಲಿ ತಪ್ಪಿಸ್ಕೊಂಡು ಓಡಾಗ್ಯವಳು ಏನ್ ಕತ್ಯೋ ಗೊತ್ತಿಲ್ಲ. ಹಾ, ನೋಡಮ್ಮ, ಸೇಳಿ ಏನಾದ್ರೂ ಈ ಮನೆಗೆ ಬಂದ್ರೆ ತಕ್ಷಣ ನೀವು ನಮಗೆ ಮಾಹಿತಿ ಕೊಡಬೇಕು. ಇಲ್ಲಾಂದ್ರೆ ಅವಳಿಗೆ ಹೇಳ್ಬಿಡಿ, ಪೊಲೀಸ್ನವ್ರು ಬಂದಿದ್ರು, ನೀನು ಹೋಗಿ ಸ್ಟೇಷನ್ಗೆ ಹೋಗಿ ಮೇಡಮ್ ಅವ್ರನ್ನ ಮಾತಾಡ್ಸ್ಕೊ ಬರ್ಬೇಕಂತೆ ಅಂತನ ಕಳಿಸ್ಬೇಕು. ಹಾ ಸರಿ ಆಯ್ತು ಮೇಡಮ್ ಅವರೇ, ಅವಳು ಏನಾದ್ರೂ ಇಲ್ಲಿಗೆ ಬಂದ್ರೆ ನಾವೇ ಹೇಳ್ತೀವಿ ಬಿಡ್ರಿ ನಿಮಗೆ, ನೀವೇ ಬಂದು ಎಳ್ಕೊಂಡು ಹೋಗಿರಂತೆ. ಅವಳಂತೂ ನಾವು ಹೇಳಿದ್ರೆ ಅವಳು ಗ್ಯಾರಂಟಿ ಸ್ಟೇಷನಿಗೆ ಬರಲ್ಲ, ನೀವೇ ಬಂದು ಎಳ್ಕೊಂಡು ಹೋಗಿರಂತೆ, ನಾನೆಲ್ಲ ನಿಮಗೆ ಹೇಳ್ತೀನಿ. ಹಾ ಸರಿ ಸರಿ ಆಯ್ತು, ನಾನು ಇನ್ ಬರ್ತೀನಿ. ಆ ಸೇಳಿ ಮನೆ ಹಾಳಿ ಮೊದ್ಲೇ ಸಿಗಾಕೊಂಡು ಜೈಲ್ಗೆ ಹೋಗಿ ಆ ಎಲ್ಲಾನ ಅನುಭವಿಸಿದ್ಲು ಅವಳು. ಈ ಶಿಲ್ಪನೂ ಅವಳ ಬುದ್ಧಿ ಏನು ಅಂತ ತಿಳ್ಕೊಂಡಿದ್ಲು, ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಅವಳ ಜೊತೆಗೆ ಕೆಲ್ಸಕ್ಕೆ ಹೋಗೋಳಲ್ಲ ಇವಳು. ಆ ಈ ಶಿಲ್ಪಗೆ ಏನ್ ಬುದ್ಧಿಗಿದ್ದಿ ಐತೋ ಇಲ್ವೋ? ಆ ಅದು ಅಲ್ದೇನೆ ಆ ಕಮ್ಲಿ ಬಂದಾಗ ಎಷ್ಟು ಅಹಂಕಾರದಿಂದ ಮಾತಾಡ್ಬಿಟ್ಲು. ಹಾ ಈಗ ಅವಳನ್ನ ಹೆಂಗ್ ಬಿಡಿಸ್ಕೊಂಬತ್ತೀಯಕ್ಕ? ಯಾರು ಬಿಡಿಸ್ಕೊಂಬತ್ತಾರೆ? ರಾಣಿ ಬತ್ತಿಯೇನೆ ಸ್ಟೇಷನ್ಗೆ ಹೋಗಿ ನಮ್ಮ ಶಿಲ್ಪಮ್ಮನ ಮಾತಾಡ್ಸ್ಕೊಂಬರೋಣ. ಅಯ್ಯೋ ಪಾಪ, ಅವಳು ಎಂದು ಇಂಥದ್ದು ನೋಡ್ದಾಳಲ್ಲ ಏನೂ ಇಲ್ಲ. ಈ ಸೇಳಿ ಮಾತು ಕೇಳ್ಕೊಂಡು ಇಂಥ ಕೆಲಸ ಮಾಡ್ಕೊಂಡು ಇವತ್ತಲ್ಲಿ ಎಷ್ಟು ಅಳ್ತಾ ಕುಂತವಳೋ ಏನೋ ಜೈಲ್ನಾಗೆ ಪಾಪ. ಅಯ್ಯೋ ಅವರಪ್ಪ ಅಮ್ಮಗೆ ಗೊತ್ತಾದ್ರೆ ಇನ್ನೂ ಸಿಟ್ಟು ಮಾಡ್ಕೊಂತಾರೆ ಅವಳ ಮ್ಯಾಲೆ. ಹ್ಮ್ ಅವ್ರಂತೂ ಇತ್ತೀಚೆಗೆ ಇವಳನ್ನ ನೋಡಕ್ಕೆ ಬಂದಿಲ್ಲ ಅವಳ ಮದ್ವೆ ಆದಾಗಿಂದನ. ಇನ್ನ ಈ ತರ ಹಿಂಗ್ ಕಳ್ಳ ಕೆಲಸ ಮಾಡಿ ಜೈಲ್ ಸೇರವಳೆ ಅಂದ್ರೆ ಹಾ ಅವಳಂತೂ ಅವ್ರಂತೂ ಜೀವನ ಪರ್ಯಂತ ಅವ್ರ ಮನೆಗೆ ಸೇರ್ಸಲ್ಲ. ಥು, ಈ ಶಿಲ್ಪನ್ ಬುದ್ಧಿನೇ ಬೇಡವಾ ಒಂದಿಷ್ಟ ಆದ್ರೂನು? ಹಾ ಬತ್ತಿಯೇನೆ ರಾಣಿ, ಹೋಗಿ ಮಾತಾಡ್ಸ್ಕೊಂಬರೋಣ ಪಾಪ, ಯಾರು ಬಂದಿಲ್ಲ ಅಂತ ಅದೆಷ್ಟು ಗೋಳಾಡೆ ಅವಳು ಏನ್ ಕತ್ತಿಯೋ. ಸರಿ ಅಕ್ಕ, ನಾನು ನಮ್ಮ ಮನೆಗೆ ನಮ್ಮ ಅತ್ತಿಗೂ ನನ್ನ ಗಂಡಗೂ ಹೇಳ್ ಬರ್ಬೇಕು, ಇಲ್ಲಾಂದ್ರೆ ಅವ್ರು ಬೈತಾರೆ ಎಲ್ಲಿಗೆ ಹೋಗಿದ್ದೆ ಏನು ಎತ್ತ ಅಂತನ. ಅದಕ್ಕೆ ಒಂದ್ ಮಾತು ಕೇಳ್ತೀನಿ, ಅವ್ರು ಏನಾನ ಹೋಗ್ಬಾ ಅಂತಂದ್ರೆ ಬರ್ತೀನಿ. ಸರಿ ಆಯ್ತು ನಡಿ, ನಾನು ಬರ್ತೀನಿ. ನಿಮ್ಮ ಅತ್ತಿಗೂ ನಿನ್ ಗಂಡಗೂ ಹೇಳಿ ಕರ್ಕೊಂಡು ಹೋಗ್ತೀನಿ ನಾನೇನೆ. ಹಾ ಸುಮ್ಮನೆ ನೀನು ಯಾಕೆ ನನ್ನಿಂದ ಬೈಸ್ಕೊಂತೀಯ, ನಾನೇ ಅವ್ರ ಹತ್ರ ಕೇಳ್ತೀನಿ, ರಾಣಿ ಜ ನಾ ಕರ್ಕೊಂಡು ಹೋಗ್ತೀನಿ ಕಣಪ್ಪ ಅಂತಾನ ಒಂದ್ ದಿವಸದ ಮಟ್ಟಿಗೆ. ಈರ ನಡಿಯ ಹೋಗೋಣ.
ನಾನಾ ನಾನು ಬರಲ್ಲ. ಇಂಥ ಕಳ್ ಕಳ್ಳೀರ್ನ ನೋಡಕ್ ನಾನು ಯಾಕೆ ಬರೋಣ? ನಾನು ಬರಲ್ಲ, ನೀವೇ ಹೋಗ್ರಿ ಹೋಗಂಗಿದ್ರೆ.
ನೀನೇನು ಅಲ್ಲ, ನಿನ್ ನಿಯತ್ತಾಗಿ ಮಾಡಿಕ್ಯವಳೆ ನಮ್ಮ ಶಿಲ್ಪಮ್ಮ, ಅದಕ್ಕಾದ್ರೂ ಬೇಡವೇನೋ? ನೋಡಕ್ಕೆ ಬರಲ್ಲ ಅಂತಿದ್ಯಲ್ಲೋ, ನೀನೇನ್ ದುಡ್ಡು ಕೊಡ್ಬೇಡ ಕಾಸು ಕೊಡ್ಬೇಡ, ಬಾ ಹೋಗ್ಲಿ, ನೋಡ್ಕೊಂಡಾದ್ರೂ ಮಾತಾಡ್ಸ್ಕೊಂಡ್ ಬರೀವಂತೆ.
ಏ ಹೋಗಾಕವ್, ನನಗೆ ಕೆಲಸ ಇದಾವೆ, ನಾನು ಬರೋಕ್ಕಾಗಲ್ಲ, ನೀವೇ ಹೋಗ್ ಬರ್ರಿ, ಹೋಗ್ ಬರಂಗಿದ್ರಿ, ನಾನಂತೂ ಬರಲ್ಲ.
ನೋಡ್ದೇನೆ ರಾಣಿ ಈ ನನ್ನ ಮಗುನ್ಗ, ಅಲ್ಲ ಎಂಟಿ ಜೈಲ್ನಾಗಿದ್ದಾಳೆ ಅಂತಂದ್ರೆ ಒಂದೀಟು ಇವನಿಗೆ ಏನು ಅನ್ಸದೇ ಇಲ್ವಲ್ಲಿ? ಹಾ ಇಂತ ಕಟ್ಕೊಂಡು ಅನುಭವಿಸ್ತಾ ಇದ್ದಾನೆ ಆ ಸೇಳಿ ಒಬ್ಳು ಮನೆಯಾಳಿ. ಹಾ ಹೋಗ್ಲಿ ಬಿಡಕ್ಕ, ಬಾ ನಮ್ಮ ಅಂತಕ್ ಹೋಗೋಣ. ನಮ್ಮ ಅತ್ತೆನೂ ನನ್ನ ಗಂಡನೂ ನೀನೇ ಕೇಳುವಂತೆ, ನಾನೇ ನಾನು ಕೇಳಿದ್ರೆ ಬೈತಾರೆ. ಸರಿ ಆಯ್ತು ನಡಿ, ನಾನೇ ಕೇಳ್ತೀನಿ, ನೀನೇನು ಎದ್ರಕಮಕ್ಕೆ ಹೋಗ್ಬೇಡ, ನಿಮ್ಮ ಅತ್ತಿಗೆ ಹೇಳ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.